ಆಧುನಿಕ ಭರಾಟೆಯಲ್ಲಿ ಈ ಒಂದು ಅರಮನೆಗಳು ನಶಿಸುವುದು. ಆದರೆ ತುಳುನಾಡಿನ ಒಂದು ಅಜಿಲ ವಂಶಸ್ಥರು ಅರಸು ಮನೆತನ ಇದು ಬಹಳ ವರ್ಷಗಳಿಂದ ತಮ್ಮ ರಾಜ್ಯಭಾರನ ಮಾಡ್ಕೊಂಡ್ ಬಂದಿದ್ದು. ಸಾಮಾನ್ಯ ಈ ಈ ಮನೆಗೆ ನೂರಕ್ಕಿಂತ ಹೆಚ್ಚು ವರ್ಷ ಆಗಿರುವಂಥ ಈ ಒಂದು ಅರಸು ಮನೆತನ ಈ ಮನೆ ಈಗಲೂ ಕೂಡ ಅದೇ ವೈಭವನ ಕಾಣ್ತಿದೆ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಅಳದಂಗಡಿ ಅರಮನೆ ಅಂತ ಹೇಳುವಂಥ ಜಾಗದಲ್ಲಿ ನಾವು ಈಗ ಇಲ್ಲಿದ್ದೇವೆ. ಇಡುವಂಥದ್ದು, ಇನ್ನೊಂದು ಪಟ್ಟದ ಉಯ್ಯಾಲೆಯಲ್ಲಿ ಕೂರಿಸಿಕೊಳ್ಳುವುದು, ಆಮೇಲೆ ಪಟ್ಟದ ಉಂಗುರವನ್ನು ತೋರಿಸುವುದು. ಅದಕ್ಕೆ ನಿತ್ಯ ಪೂಜೆ ಮಾಡುವ ಉದ್ದೇಶದಿಂದ ಹಿಂದಿನವರು ಸಹ ಒಂದು ಮನೆಯಲ್ಲಿ ಒಂದು ಜಿನ ಅದು ಗೃಹ ಚೈತ್ಯಾಲಯ ಅಂತ ಮಾಡಿ ಜಾಯಿಂಟ್ ಇದೆ, ಜಾಯಿಂಟ್ ಇದೆ ಇಲ್ಲಿ ಗೊತ್ತಾಗ್ತದೆ ಜಾಯಿಂಟ್ ಹೊಡಿ.
ಮಧ್ಯದಲ್ಲಿ ಜಾಯಿಂಟ್ ಮಾಡಿದ್ದಾರೆ. ಹ್ಮ್ ಹ್ಮ್
ಬಟ್ ಅಷ್ಟು ಚಂದ ಶೇಪ್ ಮಾಡಿದ್ದಾರೆ. ಆಗ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಶೇಪ್ ಬರಬೇಕಲ್ಲ.
ಅದು ಕಲ್ಬಿ ಸರ್ ಅದು.
ಇದು ಸಹ ಕಲೆ ಭತ್ತ, ಇದು ಹೊರಗೆ ಭತ್ತ ಎಲ್ಲ ಹಾಕಿಡ್ಲಿಕ್ಕೆಲ್ಲ ಭತ್ತ ಇಟ್ಟಿದ್ದೇನೆ ಅದರಲ್ಲಿ.
ಹಾ ಹಾ ಈಗ ಏನಿಟ್ಟಿದೆ ಸರ್? ಈಗ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತುಳುನಾಡಿಗೆ ಬಂದಿದ್ದೀನಿ. ತುಳುನಾಡು ಅಂದರೆ ಬೆಳ್ತಂಗಡಿ ತಾಲೂಕಿನ ಆ, ಬರಾಯ ಒಂದು ಗ್ರಾಮದಲ್ಲಿ ಮತ್ತು ಇನ್ನು ಹತ್ತಿರದ ಅಳದಂಗಡಿ ಎಂಬ ಒಂದು ಗ್ರಾಮದಲ್ಲಿ ಒಂದು ಅರಸು ಮನೆತನ ಇದೆ. ತುಳುನಾಡು ಸಾಮ್ರಾಜ್ಯ ಏನಿತ್ತು, ತುಳುನಾಡನ್ನ ಹಲವು ಮನೆತನಗಳು, ಗುತ್ತು ಮನೆಗಳು, ಹಲವು ಮನೆಗಳು ಮತ್ತೆ ಚಾಲ್ತಿಯಲ್ಲಿದ್ದು, ಈ ಒಂದು ಆಧುನಿಕ ಭರಾಟೆಯಲ್ಲಿ ಏನಾಯಿತು ಅಂದ್ರೆ ಈ ಒಂದು ಅರಮನೆಗಳು ನಶಿಸುವುದು. ಆದರೆ ತುಳುನಾಡಿನ ಒಂದು ಅಜಿಲ ವಂಶಸ್ಥರು ಏನು ಅಂದ್ರೆ ಅರಸು ಮನೆತನ ಇದು ಬಹಳ ವರ್ಷಗಳಿಂದ ತಮ್ಮ ರಾಜ್ಯಭಾರನ ಮಾಡ್ಕೊಂಡ್ ಬಂದಿದ್ದು. ಯಾವಾಗ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಆ್ಯಕ್ಟ್ ಏನು ಬಂತು, ಆ್ಯಕ್ಟ್ ಬಂದಮೇಲೆ ಅರಸು ಮನೆಗಳು ತುಂಬ ಅವ್ಯವಸ್ಥೆಗೆ ಕಾರಣವಾಯಿತು. ಅವರಲ್ಲಿದ್ದಂಥ ಹಲವು ಸಂಪತ್ತುಗಳ ಮತ್ತೆ ಜನಗಳ ವಶವಾಯಿತು. ಆದರೆ ಇವತ್ತು ನಾವು ಅಜಿಲ ಅವರ ಒಂದು ಅರಸು ಮನೆತನದ ಮನೆ ನನ್ನ ಹಿಂದೆ ಕಾಣ್ಬೋದು. ಆ ಮನೆ ಹತ್ರ ಬಂದಿದ್ದೀವಿ. ಸೊ ಇವರು ಇಂದೂ ಕೂಡ ತನ್ನ ಅರಸು ಮನೆತನದ ವೈಭವವನ್ನು, ಸಾಂಪ್ರದಾಯಿಕ ಕಲೆ ಮತ್ತು ಸಾಹಿತ್ಯವನ್ನ ಉಳಿಸ್ಕೊಂಡು ಇವರು ಕೂಡ ರಾಜವಂಶಸ್ಥರು ಈ ಮನೆಯಲ್ಲಿ ವಾಸವಾಗಿದ್ದಾರೆ. ಆ ಸಾಮಾನ್ಯ ಈ ಈ ಮನೆಗೆ ನೂರಕ್ಕಿಂತ ಹೆಚ್ಚು ವರ್ಷ ಆಗಿರುವಂಥ ಈ ಒಂದು ಅರಸು ಮನೆತನ ಈ ಮನೆ ಈಗಲೂ ಕೂಡ ಅದೇ ವೈಭವನ ಕಾಣ್ತಿದೆ. ಪ್ರತಿ ವರ್ಷ ದಸರಾದಲ್ಲಿ ಆ ತಮ್ಮ ರಾಜರ ಒಂದು ದರ್ಬಾರ್ ಏನ್ ನಡೀತಾ ಇತ್ತು, ಆ ದರ್ಬಾರನ್ನ ಈಗಲೂ ಕೂಡ ಅವರು ಈ ಮನೆಯಲ್ಲಿ ಮಾಡ್ತಾರೆ. ಜೊತೆಗೆ ಪಟ್ಟದ ಕತ್ತಿ, ಪಟ್ಟದ ಉಂಗುರ ಪ್ರತಿಯೊಂದು ಕೂಡ ಹಾಗೆ ಚಾಲ್ತಿಯಲ್ಲಿದೆ. ಅಜಿಲ ಅವರ ಒಂದು ಅರಸು ಮನೆತನದ ಒಂದು ವಿಷಯವನ್ನ ನಿಮಗೆ ಚಿಕ್ಕದಾಗಿ ಪರಿಚಯ ಮಾಡಿಕೊಟ್ಟು ಅವರ ಮನೆಯನ್ನು ತೋರಿಸಿ, ಅವರ ಒಂದು ಈಗಿನ ಒಂದು ಆ ರಾಜ ಏನಿದ್ದಾರೆ, ಅರಸು ಏನಿದ್ದಾರೆ, ಅವರವನ್ನ ಮಾತಾಡಿಸಿ ಅವರೊಂದಂತ ಇರುವಂತಹ ಅವರ ವಂಶದ ಒಂದು ಕೆಲವೊಂದು ವಿಚಾರವನ್ನ ನಿಮಗೆ ತಿಳಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಮನೆಯನ್ನು ತೋರಿಸ್ತೀನಿ. ಅವರ ಮನೆಗೆ ಸ್ವಾಗತ ಅರಸು ಮನೆತನಕ್ಕೆ. ಅಜಿಲ ದರ್ಶನ ಅಂತೇಳಿ ಈ ಒಂದು ವಿಚಾರವನ್ನು ತಿಳ್ಕೊಂಡು ಅವರವನ್ನ ದರ್ಶನವನ್ನ ನಿಮಗೆ ಮಾಡ್ತೀನಿ. ಹೋಗೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಅಳದಂಗಡಿ ಅರಮನೆ ಅಂತ ಹೇಳುವಂಥ ಜಾಗದಲ್ಲಿ ನಾವು ಈಗ ಇಲ್ಲಿದ್ದೇವೆ. ನಾವು ಆ ಅಳದಂಗಡಿ ಅರಮನೆ ಇದು ಅಜಿಲ ವಂಶಸ್ಥರಿಗೆ ಸೇರಿದಂತಹ ಒಂದು ಜಾಗ. ಅಜಿಲ ವಂಶಸ್ಥರು ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಜೈನ ರಾಜ ಮನೆತನಗಳು ಆಳಿದಂತಹ ಕುರು ನಮಗೆ ಸಿಗ್ತಾ ಇದೆ. ಅದರಲ್ಲಿ ನಮ್ಮದು ಅಜಿಲ ಮನೆತನ ಸಹ ಬಹಳ ಪ್ರಾಮುಖ್ಯವಾದಂತಹ ಒಂದು ಅಂಶ. ಅದರಲ್ಲಿ ನಾನು ಈಗ ನೂತನವಾಗಿ ಅರಸರಾಗಿ ಪಟ್ಟಾಭಿಷೇಕ ಹೊಂದಿದವನು. ನಾನು ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ ಅಂತ ಹೇಳಿ ನನ್ನ ಹೆಸರು.
ನಮ್ಮ ಇಲ್ಲಿಯ ಅಜಿಲ ವಂಶಸ್ಥರಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಮುಖ್ಯವಾಗಿ ನಾಲ್ಕು ಅರಮನೆಗಳು ಸಂಬಂಧಪಟ್ಟ ಹಾಗೆ ಬರ್ತದೆ. ನಮ್ಮ ಒಂದು ರಾಜಧಾನಿಯಾಗಿ ವೇಣೂರು ನಮಗೆ ಬಹಳ ಪ್ರಾಮುಖ್ಯವಾದಂತಹ ಜಾಗ. ಆಮೇಲೆ ಅಳದಂಗಡಿ, ಬರಾಯ, ಕೇಳ ಅಂತ ಹೇಳುವಂತಹ ನಾಲ್ಕು ಕಡೆ ನಮಗೆ ಅಂತ ಹೇಳಿ ಅರಮನೆ ಇದ್ದಂತಹ ಕುರುಹುಗಳು ನಮ್ಮ ಹತ್ರ ಈಗ ಸಹ ಲಭಿಸ್ತಾ ಇದೆ. ಈಗಲೂ ಸಹ ಅಳದಂಗಡಿ ಅರಮನೆಯಲ್ಲಿ ನಾವು ಪ್ರಸಕ್ತವಾಗಿ ವಾಸವಾಗಿ ಇದ್ದೇವೆ. ನಾವು ಈ ಅಳದಂಗಡಿ ಅರಮನೆ ಜಾಗದಲ್ಲಿ ನಾವೀಗ ನಿಂತ್ಕೊಂಡಿದ್ದೇವೆ ನಾವು. ತದನಂತರ ವೇಣೂರಿನಲ್ಲಿ ನಮ್ಮ ರಾಜಧಾನಿಯಾದಂತಹ ಜಾಗದಲ್ಲಿ ನಾವು ಹಿಂದಿನ ಅರಮನೆ ಇತ್ತು. ಅಲ್ಲಿ ನಮ್ಮ ಬಹಳ ಪ್ರಾಮುಖ್ಯವಾದಂತಹ ಬಾಹುಬಲಿ ಸ್ಥಾ ಮೂರ್ತಿಯನ್ನು ಸಹ ನಾವು ಅಜಿಲ ವಂಶ ಸ್ಥಾಪನೆ ಮಾಡಿದಂತಹ ಬಾಹುಬಲಿ ಈಗಲೂ ಸಹ ವೇಣೂರಲ್ಲಿ ಇದೆ. ಅಲ್ಲಿ ಎಲ್ಲ ಕಾರ್ಯಕ್ರಮವೂ ಸಹ ನಡೀತಾ ಇದೆ. ತದನಂತರ ಬರಾಯ ಅಂತ ಹೇಳುವಂಥ ಒಂದು ಜಾಗದಲ್ಲಿ ಇನ್ನೊಂದು ಅರಮನೆ ಇದೆ. ಇದು ಬಹಳ ಕಾಷ್ಟಶಿಲ್ಪದಿಂದ ಕೂಡಿದಂತಹ ಅರಮನೆ. ಬಹಳ ಮಣ್ಣಿನ ಗೋಡೆಗಳೆಲ್ಲ ಇದೆ ಅಲ್ಲಿ. ಆದರೆ ಅಲ್ಲಿಯ ಕಾಷ್ಟಶಿಲ್ಪಗಳು ಬಹಳ ಚಂದವಾದಂತಹ ಕಾಷ್ಟಶಿಲ್ಪಗಳು ನಮಗೆ ನೋಡಲಿಕ್ಕೆ ಸಿಗ್ತದೆ.
ಆ ಮೇಲೆಲ್ಲ ಹೋಗ್ಲಿಕ್ಕೆ ಆಗಲ್ಲ ಸರ್, ಅದೇ ಚೆನ್ನಾಗಿಲ್ವಾ?
ಇದನ್ನು ನಾವು ನಮ್ಮ ಹಿಂದೂ ಪದ್ಧತಿಯ ಪ್ರಕಾರ ಹಿರಿಯರಿಗೆ ಒಂದು ವರ್ಷಕ್ಕೆ ಒಂದು ಸಲ ಪಿತೃಪಕ್ಷ ಮಾಡುವಂತಹ ಒಂದು ಪದ್ಧತಿ ಇದೆ.
ನೋಡ್ಬೋದಾ?
ಅದನ್ನು ನಾವು ಜೈನರಲ್ಲಿ ನಾವು ಅದನ್ನು ಮಹಾಲಯ ಕಾರ್ಯ ಅಂತ ಹೇಳ್ತೇವೆ ನಾವು. ಅದು ನಮ್ಮ ಜೈನರಲ್ಲಿ ಒಂದು ವಿಶೇಷ ಪದ್ಧತಿ. ಈ ಈ ಹಿರಿಯರಿಗೆ ಬಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ವರ್ಷಂಪ್ರತಿ ಆ ಒಂದು ಬರಾಯ ಅರಮನೆಯಲ್ಲಿ ಈಗಲೂ ಸಹ ನಡೆಸ್ಕೊಂಡು ಹೋಗ್ತೇವೆ. ಅಲ್ಲಿ ಯಾರು ಸಹ ಈಗ ವಾಸ್ತವ್ಯ ಇರ್ಲಿಕ್ಕೆ ನಿಲ್ಲಿಕ್ಕೆ ಇಲ್ಲ, ಅದು ಪದ್ಧತಿ. ಆದ್ದರಿಂದ ನಾವು ವಾಸ್ತವ್ಯ ನಾವು ಅಳದಂಗಡಿಯಲ್ಲಿ ಎಲ್ಲ ನಮಗೆ ಸಂಬಂಧಪಟ್ಟಂತಹ ಈ ನಾಲ್ಕು ಅರಮನೆ ಜಾಗ ಅಂತ ಹೇಳಿದರೆ ನಮಗೆ ಸುಮಾರು ಮೂವತ್ತೆರಡು ಗ್ರಾಮಗಳು ಈ ನಮ್ಮ ಅಜಿಲ ವಂಶಸ್ಥರಿಗೆ ಸೇರಿದಂತಹ ಜಾಗ ಇತ್ತು. ಅಂತಹ ಮೂವತ್ತೆರಡು ಜಾಗಗಳಲ್ಲಿ ಆ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಒಡೆತನ ಇತ್ತು ಅಂತ ಹೇಳುವಂತಹ ಇತಿಹಾಸ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ.
ಸೊ ನಿಮ್ಮ ಹೆಸರಿನ ಮುಂದೆ ಆ ತಿಮ್ಮಣ್ಣ ರಸ ಅಂತ ಏನು ಹೆಸರು ಸೇರುತ್ತಲ್ಲ ಸರ್, ಸೊ ಅದು ಕಾರಣ ಸರ್? ಅದು
ನಮಗೆ ಪಟ್ಟದ ಹೆಸರು ಅಂದರೆ ಇಲ್ಲಿ ಪಟ್ಟಾಭಿಷೇಕ ಆಗಬೇಕಾದ್ರೆ ನಾಲ್ಕು ಪ್ರಾಮುಖ್ಯವಾದಂತಹ ಅಂಶ ಇರ್ತದೆ. ಒಂದು ಪಟ್ಟದ ಕತ್ತಿಯನ್ನು ಕೊಡ್ತಾರೆ ಒಬ್ರು, ಇನ್ನೊಂದು ಪಟ್ಟದ ಹೆಸರು ಇಡುವಂಥದ್ದು, ಇನ್ನೊಂದು ಪಟ್ಟದ ಉಯ್ಯಾಲೆಯಲ್ಲಿ ಕೂರಿಸ್ಕೊಳ್ಳುವುದು, ಆಮೇಲೆ ಪಟ್ಟದ ಉಂಗುರವನ್ನು ತೋರಿಸುವುದು. ಹೀಗೆ ನಾಲ್ಕು ಪ್ರಾಮುಖ್ಯವಾದಂತಹ ವಿಷಯ ನಮ್ಮ ಪಟ್ಟಾಭಿಷೇಕ ಆಗುವಂಥ ಒಂದು ಕ್ರಮ. ನಿಮ್ಮ ಹೆಸರಿಡುವಂತ ಅಂತ ಹೇಳುವಂತ ಹೇಳುವ ಕೆಲಸ ಅಂತ ಹೇಳಿದ್ರೆ ನಮ್ಮಲ್ಲಿ ಪಟ್ಟದ ಹೆಸರು ಅಂತ ಎರಡಿದೆ. ಒಂದು ತಿಮ್ಮಣ್ಣಾಜಿಲ, ಇನ್ನೊಂದು ಪಾಂಡ್ಯಪ್ಪ ಅರಸ ಅಂತೇಳಿ. ತಿಮ್ಮಣ್ಣರಸ ಮತ್ತು ಪಾಂಡ್ಯಪ್ಪ ಅರಸ ಅಂತ ಹೇಳುವಂಥ ಎರಡು ಹೆಸರು. ಈಗ ನನ್ನ ಹೆಸರು ಮೊದಲು ಪದ್ಮಪ್ರಸಾದ್ ಅಜಿಲ ಅಂತಿದ್ರೆ ನನಗೆ ಪಟ್ಟಾಭಿಷೇಕ ಆದ ನಂತರ ತಿಮ್ಮಣ್ಣರಸರಾದ ಪದ್ಮಪ್ರಸಾದ್ ಅಜಿಲ ಅಂತ ನನಗೆ ಬರ್ತದೆ. ನಮ್ಮ ತಂದೆಯವರ ಹೆಸರು ಕೃಷ್ಣರಾಜ ಅಜಿಲ ಅಂತಿತ್ತು ಅವರಿಗೆ. ಅವರ ಪಟ್ಟದ ಹೆಸರು ಪಾಂಡ್ಯಪ್ಪರಸರಾದ ಕೃಷ್ಣರಾಜ ಅಜಿಲ ಅಂತಿತ್ತು. ಅವರ ತಂದೆಯವರಿಗೆ ತಿಮ್ಮಣ್ಣ ಅಜಿಲ ಅಂತ. ಅಂದರೆ ಒಂದು ತಲೆ ಒಬ್ಬರಾದ್ಮೇಲೆ ಒಬ್ರಿಗೆ ಒಬ್ಬರಿಗೆ ಪಾಂಡ್ಯಪ್ಪ ಅಂತ ಬಂದರೆ ಇನ್ನೊಬ್ಬರಿಗೆ ತಿಮ್ಮಣ್ಣರಸ ಅಂತ ಬರ್ತದೆ,
ಒಬ್ಬರಾದ್ಮೇಲೆ ಒಬ್ರು ಬರುತ್ತೆ. ನಿಮ್ಮ ನೆಕ್ಸ್ಟ್ ಜನರೇಷನ್ ಅವರಿಗೆ ಪಾಂಡಪ್ಪ ಅರಸ ಬರುತ್ತೆ.
ಪಾಂಡ್ಯಪ್ಪ ಅರಸ ಅಂತ ಬರಬೇಕು. ಹಾಗೆ ಅದು ಎರಡು ಪಟ್ಟದ ಹೆಸರು ಬಹಳ ಪ್ರಾಮುಖ್ಯವಾದಂತಹ ವಿಚಾರ. ಅದು ಹೇಳಿ ಕರೆಯುವುದು ಪಟ್ಟಾಭಿಷೇಕ ಆಗುವಾಗ, ಇನ್ನು ಮುಂದೆ ಇಂಥ ಅರಸರು ಹೀಗೆ ಹೆಸರು ಬರ್ತದೆ ಅವರಿಗೆ ಅಂತ ಹೇಳುವಂಥ.
ನಿಮ್ಮ ಡಾಕ್ಯುಮೆಂಟಲ್ಲೆಲ್ಲ ಹಾಗೆ ಇರುತ್ತೆ ಹೆಸರು?
ಡಾಕ್ಯುಮೆಂಟಲ್ಲಿ ಬೇರೆ ಡಾಕ್ಯುಮೆಂಟಲ್ಲೆಲ್ಲ ಹಾಗೆ ಇರ್ತದೆ ನಮ್ಮ ಅರಸ ಮನಸ್ಸಿಗೆ ಸಂಬಂಧಪಟ್ಟಾಗೆ. ಈಗಿನ ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಾವು ಗವರ್ಮೆಂಟ್ ಇದರಲ್ಲಿ ನಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಬೇರೆ ಬೇರೆ ಆರ್ ಟಿ ಸಿ ಅಂತ ಇದು ವಿಚಾರದಲ್ಲೆಲ್ಲ ಬರುವಾಗ ನಾವು ಬರೀ ನಾನು ಪದ್ಮಪ್ರಸಾದ ಇಲ್ಲ ಅಂತ ಮಾತ್ರ ಕೊಟ್ಟಿರ್ತೇನೆ. ಯಾಕಂದರೆ ಅದು ಚೇಂಜ್ ಆಗುವುದು ಅದು ಭಾಳ ಕಷ್ಟ ಆಗ್ತದೆ. ಅದು ನಾವು ಹಿಂದಿನ ರೆಕಾರ್ಡಲ್ಲೇ ನನ್ನ ಹೆಸರು ಹಾಗೆ ಪದ್ಮಪ್ರಸಾದ್ ಇಲ್ಲ ಅಂತ ಇತ್ತು, ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇನೆ. ಆದರೆ ನಮ್ಮ ವಾಸ್ತವಿಕ ನಮ್ಮ ಅರಮನೆಗೆ ಸಂಬಂಧಪಟ್ಟಂತೆ ಯಾವುದೇ ಡಾಕ್ಯುಮೆಂಟ್ ಬರುವುದಿದ್ರೂ ಸಹ ಅದರಲ್ಲಿ ನಾವು ತಿಮ್ಮಣ್ಣರಸರಾದ ಪದ್ಮಪ್ರಸಾದ್ ಇಲ್ಲ ಅಂತ ಕೊಡ್ತೇವೆ.
ಓಕೆ ಸರ್.
ಇದು ಇಲ್ಲಿ ಅರಸರು ಬಂದು ಕೂತ್ಕೊಳ್ಳುವಂಥ ಒಂದು ಜಾಗ. ಅದೇನು ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅಂತ ಹೇಳಿದರೆ ಅಷ್ಟೇ. ಅಂದರೆ ಇಲ್ಲಿ ಬೇರೆಯವರು ಬಂದರೆ, ನಮ್ಮ ಗುರಿಕಾರ ಸಂಬಂಧಪಟ್ಟವರು ಬಂದಾಗ ಅಥವಾ ಯಾವುದೇ ರೀತಿಯ ಒಂದು ಹೇಳಿಕೆ ಅಂದರೆ ಅಂದರೆ ಊರಿನಲ್ಲಿ ಒಂದು ಒಳ್ಳೆ ಕೆಲಸ ಆಗುದಿದ್ರೆ, ಒಂದು ದೈವದ ಚ ಕೆಲಸ ಆಗುದಿದ್ರೆ ಇಲ್ಲಿಗೆ ಒಂದು ಹೇಳಿಕೆ ಮಾಡುವಂಥ ಕ್ರಮ ಇದೆ. ಅವರು ತಮ್ಮ ಇನ್ವಿಟೇಷನ್ ಕೊಡುವುದು, ಅದೇ ಅಲ್ಲಿ ಕೂತ್ಕೊಳ್ಬೇಕು, ಅಲ್ಲಿ ಕೊಡುವುದು ಒಂದು ಪದ್ಧತಿ ಅದು.
ಓ, ನಿಮ್ಮಲ್ಲಿಗೆ ಬಂದಾಗ ನೀವು ಅಲ್ಲಿ ಕೂತ್ಕೊಂತೀರಾ? ಹಾಂ ಹಾಂ
ಇಲ್ಲಿ ಬಂದು ಅವರು ಕೊಡಬೇಕು. ಇಲ್ಲಿ ಅರಸರಿಗೆಲ್ಲ ಕೊಡುವಾಗ ಅಂದರೆ ನಾವು ಗುರುಗಳ ಹತ್ರ ಹೋಗೋ ಇರ್ಬೋದು, ಬೇರೆ ಹತ್ರ ಹೋಗೋ, ನಾವು ಖಾಲಿ ಕೈಯಲ್ಲಿ ಹೋಗಬಾರ್ದು ಅಂತ. ಹಾಗೆ ಇಡುವಾಗ ಅವರದೊಂದು ಸ ಅದು ಒಂದು ಪ್ರೀತಿಯಿಂದ ಕೊಡುವಂಥದ್ದು, ಒಂದು ಕಾಯಿ ಅಥವಾ ಫಲವಸ್ತು ಏನೋ ಇಟ್ಟು ಕೊಡು ಕೊಡೋದು ಪದ್ಧತಿ. ನಮ್ಮದು ಭಾಳ ಪ್ರಾಮುಖ್ಯ ಅಂದರೆ ನಾವು ಜೈನ ಮನೆತನಕ್ಕೆ ಸಂಬಂಧಪಟ್ಟ ರಾಜವಂಶಸ್ಥರು ಇರ್ಬೋದು, ಆದರೆ ನಮಗೆ ಭಾಳ ಮುಖ್ಯವಾಗಿ ನಾನು ಆಗಲೇ ಹೇಳಿದ ಹಾಗೆ ನಾಲ್ಕು ಕಡೆ ಅರಮನೆ ಉಂಟು ಅಂತ ಹೇಳಿದ್ದೇನೆ. ನಾಲ್ಕು ಕಡೆ ಸಹ ಮುಖ್ಯ ನಮ್ಮ ಪಟ್ಟದೇವರು ನಮಗೆ ಮಾಲಿಂಗೇಶ್ವರ, ವೇಣೂರಿನ ಮಾಲಿಂಗೇಶ್ವರ, ಹಾಗೆ ಇನ್ನು ಕೇಳ ಅಂತ ಹೇಳುವಂಥ ಅರಮನೆಯಲ್ಲಿ ಪಂಚಲಿಂಗೇಶ್ವರ, ಇಲ್ಲಿ ಅಳದಂಗಡಿಯಲ್ಲಿ ಸೋಮನಾಥ ದೇವರು, ಇನ್ನೊಂದು ಬರಾಯ ಗೋಪಾಲಕೃಷ್ಣ ದೇವರು. ಈ ಹಿಂದೂ ದೇವಾಲಯ ನಾಲ್ಕು ಬಹಳ ಪ್ರಾಮುಖ್ಯವಾದಂಥ ದೇವಸ್ಥಾನ. ಪ್ರತಿ ವರ್ಷ ಸಹ ಅರಸರು ಬಂದೇ ಅಲ್ಲಿ ಜಾತ್ರಾ ಮಹೋತ್ಸವ ನಡೆಯುವುದು. ಈಗ ಸಹ ಎಂಡೋಮೆಂಟಿಗೆ ಸಂಬಂಧಪಟ್ಟ ದೇವಸ್ಥಾನ ಇದ್ದರೂ ಸಹ ಆದರೆ ಅಲ್ಲಿ ನಡೆಯುವಂಥ ಎಲ್ಲ ಕೆಲಸ ಕಾರ್ಯಗಳು ಸಹ ಅರಸರಿದ್ದು ನಡೆಯುವುದು ಬಹಳ ಇಲ್ಲಿಯ ಪ್ರಾಮುಖ್ಯತೆ. ಅದರಿಂದ ಕೇವಲ ಜೈನ ಮತಾವಲಂಬಿಗಳು ಮಾತ್ರ ನಾವು ಆಗಿರಲಿಲ್ಲ ಅರಸರು, ಎಲ್ಲ ಸಂಬಂಧಪಟ್ಟಂಥ ಎಲ್ಲ ವರ್ಗದವರಿಗೂ ಸಹ ಸಮ ಅರಸರು ಅಷ್ಟು ಬಹಳ ಪ್ರಾಮುಖ್ಯವಾಗಿರ್ತಾರೆ. ನಮಗೆ ಸಹ ಅಷ್ಟೇ, ಕೇವಲ ಜೈನರು ಮಾತ್ರ ಅಲ್ಲ, ಇಲ್ಲಿ ಬೇರೆ ಬೇರೆ ವರ್ಗದವರು. ಈಗ ನಮ್ಮ ಹಿಂದೂ ಸಂ ಸಂಪ್ರದಾಯ ಪ್ರಕಾರ ನಡೆಯುವಂತಹ ದೇವಸ್ಥಾನಗಳಲ್ಲಿ ಬ್ರಾಹ್ಮಣ ವರ್ಗದವರೇ ಪೂಜೆ ಮಾಡಲಿಕ್ಕಿರುವುದು. ಮತ್ತು ನಮ್ಮ ಬೇರೆ ಬೇರೆ ವರ್ಗದವರಿದ್ದಾರೆ. ನಮ್ಮ ದೈವದ ಒಂದು ಕೆಲಸ ಆಗುವ ಅದಕ್ಕೆ ಒಂದು ದೈವಾರಾಧನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಕೆಲಸದವರು ಸಹ ಇದ್ದಾರೆ, ಅದಕ್ಕೆ ಸಂಬಂಧ ಬಡಿಸುವವರು ಸಹ ಇದ್ದಾರೆ. ಹಾಗೆ ಬೇರೆ ಬೇರೆ ವರ್ಗದವರನ್ನು ಸೇರಿಸಿಕೊಂಡು ಮಾಡುವುದು ಇಲ್ಲಿಯ ಅದು ಬಹಳ ಇಲ್ಲಿಯ ದಕ್ಷಿಣ ಕನ್ನಡದ ವಿಶೇಷತೆ.
ಪದ್ಧತಿ.
ಅದು ಒಂದು ಬರೀ ಜೈನರು ಮಾತ್ರ ಅಲ್ಲ, ಜೈನರು ಹೆಸರಿಗಿರ್ತಾರೆ, ಜೈನರು ಆಡಳಿತನ ಇಟ್ಕೊಂಡಿರ್ತಾರೆ.
ಜೈನರ ಬರೀ ಜೈನರು ಮಾತ್ರ ಇಲ್ಲ, ಹಿಂದೂಗಳು ಮಾತ್ರ ಇಲ್ಲ. ಹಾಂ ಸರ್.
ಆದರೆ ಎಲ್ಲರ ಸಹಕಾರದೊಂದಿಗೆ ನಡೆಯುವುದು. ನಾವು ಒಂದು ನೀವು ಹೇಳಿದಾಗ ಬಹಳ ಪ್ರಾಮುಖ್ಯ ವಿಷಯ ಅಂದರೆ ನಾವು ಹಿಂದೂಗಳ ಜೊತೆಗೆ ಬೆರೆತಿದ್ದರಿಂದ ಜೈನರಿಗೆ ಎಷ್ಟು ಗೌರವ. ಈಗ ಕೇವಲ ಜೈನ ಒಂದು ಸಂಪ್ರದಾಯ ಮಾತ್ರ ಅದು, ಧರ್ಮ ಅಂತ ಹೇಳುವುದಕ್ಕಿಂತ ಸಂಪ್ರದಾಯ ಅಂತ ಹೇಳುದು. ನಮ್ದೊಂದು ಆಚರಣೆ ಅದೆಲ್ಲ ವಿಚಾರ ಅಲ್ಲ, ಜೈನ ಜೈನ ಸಂಪ್ರದಾಯ ಅವಲಂಬನೆ.
ಜೈನ ಸಂಪ್ರದಾಯ ಅಷ್ಟೇ, ಅಷ್ಟೇ ಅಷ್ಟೇ.
ಹೌದು.
ನಮ್ಮ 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 ಜೈನ ಸಂಪ್ರದಾಯದ ಪ್ರಕಾರ ನಾವು ದೇವರನ್ನು ಬಿಟ್ಟರೆ ಬೇರೆ ಯಾವರನ್ನು ಆರಾಧನೆ ಮಾಡಲಿಕ್ಕಿಲ್ಲ.
ಆಚರಣೆ ಎಲ್ಲ ನಿಮ್ಮ ಹಿಂದೂ ಧರ್ಮದೇ ಇರುತ್ತೆ.
ತೀರ್ಥಂಕರಿಗೆ ಮಾತ್ರ ಪೂಜೆ ಮಾಡಬೇಕು ಅಂತ ಇರುವುದು ನಮಗೆ.
ಹಾಂ ಹಾಂ
ಆದರೆ ನಾವು ದೈವ ಈ ಥರ ಭೂತಾರಾಧನೆ ಮಾಡಬಾರ್ದು. ಆದರೆ ನೀವು ದಕ್ಷಿಣ ಕನ್ನಡದಲ್ಲಿ ಎಲ್ಲಿ ಸಹ ನೋಡಿದ್ರು ಸಹ ಎಲ್ಲ ಮನೆತನಗಳಲ್ಲಿ ಸಹ ಒಂದೊಂದು ದೈವ ಅಥವಾ ಭೂತಾರಾಧನೆ ಇದ್ದೇ ಇರ್ತದೆ. ಮಾತ್ರ ಅಲ್ಲದೆ ಅವರ ಅರಸರಾದರೂ ಸಹ ಅವರ ನೆಕ್ಸ್ಟ್ ಎಲ್ಲ ಮಂತ್ರಿಗಳಿರ್ಬೋದು, ಬೇರೆ ಗುರುಕಾರ ಎಲ್ಲ ಬೇರೆ ಬೇರೆ ಸಮಾಜದವರೇ ಸಮುದಾಯದವರೇ ಇರುವುದು ಅದರಲ್ಲಿ. ಅದರಿಂದ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ವಿಶೇಷತೆ.
ವಿಶೇಷತೆ
ಒಳಗೆ ಕಾಣುವಂತಹ ಉಯ್ಯಾಲೆ ಇದು ನಮ್ಮ ಪಟ್ಟದ ಉಯ್ಯಾಲೆ. ನಮ್ಮ ನಮ್ಮಲ್ಲಿ ಪಟ್ಟ ಆಗಬೇಕಾದ್ರೆ ಒಂದು ಅರಸರು ಸತ್ತ ನಂತರ ನೂತನ ಅರಸರಿಗೆ ಪಟ್ಟಾಭಿಷೇಕ ಆಗುವಂಥ ಪದ್ಧತಿ ಅಂತ ಹೇಳಿದರೆ, ಈ ನೂತ ಒಬ್ಬರು ಅರಸರು ಸತ್ತಾಗ ಅವರ ಹೆಣವನ್ನು ಇಲ್ಲಿ ನಾವು ಯಾವುದು ರಾಜ ಪೋಷಾಕ ಡ್ರೆಸ್ ಇದೆ ಅದನ್ನು ಹಾಕಿ ಇಲ್ಲಿ ಕೂರಿಸಿರ್ತಾರೆ ಅವರನ್ನು. ಇನ್ನು ಈ ಉಯ್ಯಾಲೆಯನ್ನು ಕೆಳಗಿಳಿಸ್ತಾರೆ. ಇದನ್ನು ಯಾವಾಗಲೂ ನಾವು ಕೆಳಗೆ ಇಳಿಸುವುದಿಲ್ಲ. ಆ ದಿವಸ ಅರಸರು ಸತ್ತ ದಿವಸ ಅದನ್ನು ಕೆಳಗೆ ಇಳಿಸ್ತೇವೆ ನಾವು. ಕೆಳಗೆ ಇಳಿಸಿ ಅದರಲ್ಲಿ ನೂತನವಾಗಿ ಯಾರು ಪಟ್ಟಾಭಿಷಿಕ್ತರಾಗ್ತಾರೆ ಆ ಅರಸರನ್ನು ಕೊಂಡೋಗಿ ಒಬ್ಬರು ಗುರ್ಕಾರರು ಒಬ್ಬರು ಅದರಲ್ಲಿ ಕೂತ್ಕೊಳಿಸ್ತಾರೆ. ಅದರಲ್ಲಿ ಪಟ್ಟದ ಉಯ್ಯಾಲೆಯಲ್ಲಿ ಕೂತ್ಕೊಳಿಸುವಂಥ ಒಂದು ಪದ್ಧತಿ ಇಲ್ಲಿ ಇಟ್ಕೊಂಡೇ ಇಟ್ಕೊಂಡು ಅವರನ್ನು ಕೂರಿಸಿಕೊಳ್ತಾರೆ.
ಇಡ್ಲಿ ಹಿಡಬೇಕೊಂಡು ಓಕೆ ಹಾಂ
ಅವರನ್ನು ಕೂರಿಸಿ ಆಮೇಲೆ ಇವರ ಬೆರಳಿಂದ ಅವರ ಬೆರಳಿಗೆ ಒಂದು ದಾರವನ್ನು ಕಟ್ತಾರೆ.
ಹಾಂ ಹಾಂ
ಆ ದಾರದ ಮುಖಾಂತರ ಇವರ ಬೆರಳಿಗೆ ಆ ಒಂದು ನಮ್ಮಲ್ಲಿ ಪಟ್ಟದ ಉಂಗುರ ಅಂತ ಎರಡಿದೆ. ಆ ಪಟ್ಟದ ಉಂಗುರವನ್ನು ಈ ಹೆಣದ ಕೈಗೆ ತೊಡಿಸಿರ್ತಾರೆ. ಈ ಪಟ್ಟದ ಉಂಗುರವನ್ನು ಹೆಣದ ಕೈಯಿಂದ ನೂತನವಾಗಿ ಪಟ್ಟಾಭಿಷಿಕ್ತರಾಗುವಂಥ ಅರಸರಿಗೆ ಆ ಉಯ್ಯಾಲೆಯ ಮೇಲೆ ಕೂರಿಸಿ ಅದನ್ನು ಅವರಿಗೆ ಪಾಸ್ ಮಾಡ್ತಾರೆ.
ಹಾಂ ಒಂದು ಪದ್ಧತಿ.
ಅದು ಒಂದು ಪದ್ಧತಿ.
ಹಾಂ ಹಾಂ
ಆಮೇಲೆ ಅವರಿಗೆ ಪಟ್ಟದ ಕತ್ತಿಯನ್ನು ಒಬ್ಬರು ಕೊಡ್ತಾರೆ. ನಮ್ಮ ಪಟ್ಟದ ಖಡ್ಗ ಇದೆ, ಅದನ್ನು ಒಂದ್ಸಲ ಅವರಿಗೆ ಕೊಡ್ತಾರೆ. ಆಮೇಲೆ ಕಡ್ದು ಈ ಥರ ನಾವು ಈ ಒಂದು ಸಿಂಹಾಸನ ಥರ ಸಿಂಗಾರ ಮಾಡಿರ್ತೇವೆ. ಯಾವಾಗಲೂ ಇದು ಇರುವುದಿಲ್ಲ. ಇದು ನವರಾತ್ರಿ ಸಂದರ್ಭದಲ್ಲಿ ಈ ಥರ ನಾವು ಸಿಂಗಾರ ಮಾಡಿ ಮೂಲ ನಕ್ಷತ್ರದ ದಿವಸ, ಅಂದರೆ ಆಯುಧ ಪೂಜೆ ಯಾವಾಗ ಪ್ರಾರಂಭ ಆಗ್ತದೆ ಆ ದಿವಸ ನಮ್ಮ ಪಟ್ಟದ ಕತ್ತಿಯನ್ನು, ಈಗ ನಿನ್ನೆ ಇದು ಪೂಜೆ ಆಗಿದೆ, ಪಟ್ಟದ ಕತ್ತಿಯನ್ನು ನಮ್ಮ ಬೇರೆ ಪಲ್ಲಕ್ಕಿ ಮತ್ತು ಸತ್ತಿಗೆ ಅಂತ ಏನು ಹೇಳ್ತೇವೆ, ಮತ್ತು ಆಯುಧಗಳೇನು ಯಾವುದು ಹಳೆ ಹಳೆದಲ್ಲಿ ಇರ್ತದೆ ಅದನ್ನೆಲ್ಲ ಇಲ್ಲಿಟ್ಟು ಅದರ ಪೂಜೆ ಪ್ರಾರಂಭ ಆಗ್ತದೆ. ಅದು ಮೂರು ದಿವಸ ಹಾಗೆ ಇರ್ತದೆ. ಮೂರು ದಿವಸದ ನಂತರ ಇಲ್ಲೊಂದು ದರ್ಬಾರ್ನ ಥರ ಒಂದು ಕ್ರಮ ಆಗ್ತದೆ ವಿಜಯದಶಮಿ ದಿವಸ. ಈ ನವರಾತ್ರಿಯಲ್ಲಿ ಈ ಪಟ್ಟದ ಕತ್ತಿ ಪೂಜೆ ಪ್ರಾರಂಭ ಆದಮೇಲೆ ಲಾ ಕೊನೆಯ ದಿವಸ ಅಂದರೆ ವಿಜಯದಶಮಿ ದಿವಸ ಈ ಒಯ್ಯಾಲ್ ಉಯ್ಯಾಲೆಯನ್ನು ಒಂದ್ಸಲ ಇಳಿಸ್ತೇವೆ ನಾವು ಕೆಳಗೆ.
ವಿಜಯದಶಮಿ
ವರ್ಷದಲ್ಲಿ ಒಂದು ದಿವಸ ಮಾತ್ರ ಅದನ್ನು ಕೆಳಗೆ ಇಳಿಸೋದು ನಾವು. ಆಮೇಲೆ ಆ ದಿವಸ ನಾನು ಅವತ್ತು ಹಾಕಿದ ಉಂಗುರವನ್ನು ಯಾವಾಗಲೂ ಹಾಕಲಿಕ್ಕಿಲ್ಲ, ಪಟ್ಟದ ಉಂಗುರವನ್ನು. ಆ ವಿಜಯದಶಮಿ ದಿವಸ ನಾನು ಹಾಕ್ತೇನೆ. ಅದನ್ನು ಹಾಕಿ ಆ ಉಯ್ಯಾಲೆಯಲ್ಲಿ ಒಂದ್ಸಲ ಕೂತ್ಕೊಳ್ಳಿಕ್ಕಿದೆ.
ವರ್ಷದ ಒಮ್ಮೆ ಮಾತ್ರ ಹಾಕುವುದು.
ವರ್ಷಕ್ಕೆ ಒಂದ್ಸಲ ಮಾತ್ರ ನಾವು ಕೆಲವು ಅರಮನೆಗಳಲ್ಲಿ ಪಟ್ಟದ ಉಂಗುರವನ್ನು ನಿತ್ಯವಾಗಿ ಅರಸರು ತೊಡುವಂತಹ ಕಾರ್ಯಕ್ರಮ ಕ್ರಮ ಸಹ ಇದೆ. ಕೆಲವು ಕಡೆ ಈ ಥರ ಇದೆ. ನಮ್ಮಲ್ಲಿ ಏನು ಅಂತೇಳಿ ಪದ್ಧತಿ ಏನು ಅಂತ ಹೇಳಿದರೆ ಅದನ್ನು ಯಾವಾಗಲೂ ಹಾಕಲಿಕ್ಕಿಲ್ಲ. ವರ್ಷದಲ್ಲಿ ವಿಜಯದಶಮಿ ದಿವಸ ಒಂದು ದಿವಸ ಹಾಕಿ ಈ ಒಂದು ಉಯ್ಯಾಲೆಯನ್ನು ಕೆಳಗಿಳಿಸಿ ಅದರಲ್ಲಿ ಅರಸರು ಕೂತ್ಕೊಳ್ತಾರೆ. ಅದನ್ನು ಇದರಲ್ಲಿ ದರ್ಬಾರ್ ಹೇಗೆ ಆಗ್ತದೆ ಅಂತ ಹೇಳಿದರೆ, ಇದರಲ್ಲಿ ಇಲ್ಲಿಂದ ಅರಸರು ಹೊರಟು ಒಂದು ಒಂದು ಜಾಗ ಇದೆ ನಮ್ಮಲ್ಲಿ, ಇಲ್ಲಿ ಹತ್ತಿರದಲ್ಲಿ ನಮ್ಮ ಸೋಮನಾಥೇಶ್ವರ ದೇವಸ್ಥಾನದ ಪಕ್ಕ ಒಂದು ಒಂದು ಜಾಗ ಇದೆ. ಅಲ್ಲಿಗೆ ಅರಸರು ಇಲ್ಲಿಂದ ವಿಜೃಂಭಣೆಯಿಂದ ಹೋಗಬೇಕು. ಹೋಗಿ ಅಲ್ಲಿ ಒಂದು ಮೂರು ಕಾಲು ಮಾಡಿ ಒಂದು ತೆಂಗಿನಕಾಯಿ ಇಟ್ಟಿರ್ತಾರೆ. ಒಂದು ಒಂದು ಮುಕ್ಕಾರು ಅಂತ ಹೇಳ್ತೇವೆ ನಾವು ಅದಕ್ಕೆ. ಒಂದು ಕೋಲಿನಿಂದ ಮೂರು ಕಾಲು ಮಾಡ್ತಾರೆ ಹೀಗೆ ಕಟ್ಟಿ, ಅದರ ಮೇಲೆ ಒಂದು ತೆಂಗಿನಕಾಯಿ, ಅದರ ಮೇಲೆ ಒಂದು ದೀಪ ಇಟ್ಟು ಅದಕ್ಕೊಂದು ಶೂಟ್ ಮಾಡುವ ಸಬ್ ಒಂದು ಪದ್ಧತಿ ಇದೆ. ಆ ತೆಂಗಿನಕಾಯಿಗೆ ಒಬ್ಬರು ನಮ್ಮ ಗುರುಕಾರ ಒಬ್ಬರು ಶೂಟ್ ಮಾಡ್ತಾರೆ ಅದಕ್ಕೆ. ಆ ಶೂಟ್ ಮಾಡಿದ ಮೇಲೆ ಅಲ್ಲಿಂದ ಬಂದು ಸೀದಾ ನಾವು ನಮ್ಮ ಸೋಮನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೇವೆ ನಾವು. ಸೋಮನಾಥೇಶ್ವರಿ ದೇವಸ್ಥಾನದಲ್ಲಿ ರಂಗಪೂಜೆ ನಡೀತದೆ ದೇವರಿಗೆ. ರಂಗಪೂಜೆ ನಡೆದು ಅಲ್ಲಿಂದ ಬಂದು ಇಲ್ಲಿ ಪಾರ್ಶ್ವನಾಥ ಸ್ವಾಮಿ ಬಸದಿಗೆ ಬರ್ತದೆ. ಪಾರ್ಶ್ವನಾಥ ಸ್ವಾಮಿ ಬಸದಿಯಲ್ಲಿ ಬಂದು ಅಲ್ಲಿ ದೇವರಿಗೆ ಅಭಿಷೇಕ ಪೂಜೆ ಎಲ್ಲ ನಡೆದ ನಂತರ ಇದರಲ್ಲಿ ಬಂದು ಅರಸರಿಗೆ ಕೂತ್ಕೊಳ್ಬೇಕು. ಕೂತ್ಕೊಂಡು ಅವರಿಗೆ ಕಾಣಿಗೆ ಅಂದರೆ ಇಲ್ಲಿಯ ನಮ್ಮ ಗುರಿಕಾರರು ನಮಗೆ ಸಂಬಂಧಪಟ್ಟವರು ಯಾರೆಲ್ಲಿದ್ದಾರೆ ಅವರು ಇದಕ್ಕೆ ಕಾಣಿಕೆ ಕೊಡುವಂತಹ ಒಂದು ಪದ್ಧತಿ ಇದೆ. ಇಲ್ಲಿಂದ ಹೋಗುವಾಗ ಆ ಪಟ್ಟದ ಕತ್ತಿದ್ದೇನು ಇಟ್ಟಿರ್ತೇವೆ, ಆ ಸೋಮನಾಥೇಶ್ವರ ದೇವಸ್ಥಾನ ರಂಗಪೂಜೆಗೆ ಹೋಗುವಾಗ ಆ ಪಟ್ಟದ ಕತ್ತಿಯನ್ನು ನಾವು ಕೈಯಲ್ಲಿ ಹಿಡ್ಕೊಂಡು ಆ ಪಟ್ಟದ ಕತ್ತಿ ಹಿಡ್ಕೊಂಡು ಹೋಗ್ಲಿಕ್ಕೆ ಉಂಟು ಮೆರವಣಿಗೆ ಹೋಗುವಾಗ.
ಹಾಂ ಹಾಂ
ಜೊತೆಗೆ ಇಲ್ಲಿ ಬಂದು ತದನಂತರ ಒಳಗಿಡ್ತೇವೆ ನಾವು ಅದನ್ನು.
ಈಗಲೂ ಅದೆಲ್ಲ ಕಂಟಿನ್ಯೂ ಮಾಡೇ ಮಾಡ್ತೀರಾ?
ಈಗಲೂ ಎಲ್ಲ ಪದ್ಧತಿ ನಡೀತದೆ.
ಹಾಂ ಹಾಂ
ಆಮೇಲೆ ಅವರಿಗೆ ನನಗೆ ಒಂದು ದೇವರ ಪ್ರಸಾದ ಇಲ್ಲಿ ಕೊಡಲಿಕ್ಕಿದೆ. ನಾನು ಈ ದರ್ಬಾರಲ್ಲಿ ಕೂತ ತಕ್ಷಣ ಸೋಮನಾಥ ದೇವಸ್ಥಾನ ಪ್ರಸಾದ, ಬಸದಿದ್ದ ಪ್ರಸಾದ, ಎಲ್ಲ ಬಸ ದೇವಸ್ಥಾನಗಳ ಪ್ರಸಾದವನ್ನು ಅರಸರಿಗೆ ಅಲ್ಲಿಯ ಸಂಬಂಧಪಟ್ಟಂಥ ಪುರೋಹಿತರೆಲ್ಲ ಕೊಡ್ತಾರೆ. ಕೊಟ್ಟಾದ್ಮೇಲೆ ಉಳಿದ ಗುರಿಕ ಎಲ್ಲ ಯಾರು ಗುರಿಕಾರರು ಅಂತ ಹೇಳ್ತೇವೆ ನಾವು, ನಮ್ಮ ಸಂಬಂಧಪಟ್ಟಂಥ ಅರಮನೆ ಸಂಬಂಧಪಟ್ಟವರು ಅವರೆಲ್ಲ ಅದಕ್ಕೆ ಒಂದೊಂದು ಕಾಯಿ ಕಾಣಿಗೆ ಅಂತಾನೆ ಕೊಡಬೇಕು ನಮಗೆ.
ಸೊ ಅದು ಏನು ಕಾಯಿ ಕಾಣ್ತಾ ಇದ್ದಲ್ಲ, ನೆನ್ನೆ ಇಟ್ಟಿದ್ದು, ಕಾಣಿಕೆ ಕೊಟ್ಟಿದ್ದು ನೆನ್ನೆ ದರ್ಬಾರದಲ್ಲಿ.
ಅದೆಲ್ಲ ತೆಂಗಿನಕಾಯಿ ಅವ್ರು ಕಾಣಿಕೆ ಕೊಟ್ಟಂಥ ಕಾಯಿ. ಹೌದು, ನಿನ್ನೆ ದರ್ಬಾರ್ ಆದ ಆದ ಮೇಲೆ ನಡೆಯೋದು.
ಹಾಂ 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 ಹಾಂ
ಆಮೇಲೆ ಅರಸರು ಅವರಿಗೊಂದು ಸಂತೋಷದಿಂದ ವೀಳ್ಯದ ಒಂದು ಪಟ್ಟಿ ಕೊಡಲಿಕ್ಕೆ ನಾನು ಅಂದರೆ ನಮ್ಮಲ್ಲಿ ಒಂದು ಪದ್ಧತಿ, ಎಲೆ ಮತ್ತು ಅಡಿಕೆ ಇಟ್ಟು ಅದನ್ನು ಅವರಿಗೆ ಕೊಡುವುದು.
ಹ್ಞೂ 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 ನೀವು ಕೊಡ್ತೀರಾ?
ಯಾರಿಗೆ? ಆ ಗುರಿಕಾರನವ್ರಿಗೆ ನಾವು ಕೊಡಬೇಕು, ಅರಸರು ಕೊಡ್ತಾರೆ.
ಹಾಂ ಹಾಂ
ಅವರು ಇದಕ್ಕೆ ಕೊಟ್ಟದಕ್ಕೆ ಅವರಿಗೊಂದು ಪ್ರತಿಫಲವಾಗಿ ಕೊಡುವುದು, ಪ್ರಸಾದ ರೂಪವಾಗಿ ಅವರಿಗೆ ಹಾಗೆ ಕೊಡುವಂಥ ಪದ್ಧತಿ ಇದು.
ಹಾಂ ಹಾಂ
ಈ ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿಯ ವಿಶೇಷ ಅಂದರೆ ಅದೇ, ನವರಾತ್ರಿ ಸಂದರ್ಭದಲ್ಲಿ ನಮ್ಮ ಪಟ್ಟದ ಉಯ್ಯಾಲೆಯನ್ನು ಯಾವಾಗಲೂ ನಾವು ಇಳಿಸ್ಲಿಕ್ಕಿಲ್ಲ.
ಹಾಂ.
ಮತ್ತು ಈ ಥರ ಇದು ಆಯುಧ ಪೂಜೆಗೆ ಸಂಬಂಧಪಟ್ಟಂತಹ ಈ ಥರ ಒಂದು ಸಿಂಹಾಸನ ಥರ ಮಾಡುವುದು ವರ್ಷದಲ್ಲಿ ಒಂದು ಸಲ ಮಾತ್ರ.